ಕಮಿಷನ್ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ. ನೀವು ಹೋಗಿ ಅವರ ನಮ್ಮ ಜಯಪ್ರಕಾಶ್ ಹೆಗ್ಡೆ ಕೇಳ್ತಾರೆ, ಸಿದ್ದರಾಮಯ್ಯನವ್ರು ಹೆಂಗೆ ಅದ್ರ ಬಗ್ಗೆ ಅವ್ರ ಮನೆ ವಿಚಾರ ಅವರೇ ನೋಡಿಲ್ಲ ಅದನ್ನು. ಎಲ್ಲ ಕ್ಯಾಬಿನೆಟಲ್ಲಿ ಅವ್ರೇನು ರಿಪೋರ್ಟ್ ಕೊಟ್ಟಿದ್ರು ಅದೆಲ್ಲ ಕಂಪ್ಲೀಟ್ ಸೀಲ್ ಮಾಡಿ ಕಂಪ್ಲೀಟ್ ತಂದು ಕ್ಯಾಬಿನೆಟಲ್ಲಿ ವಿಡಿಯೋ ಮಾಡಿ ಓಪನ್ ಮಾಡೋದು. ಅವ್ರು ಹೆಂಗೆ ಆ ರೀತಿ ಸುಳ್ಳು ಹೇಳ್ತಾರೆ? ಬಹಳ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಹಂಗೆಲ್ಲ ಮಾತಾಡಬಾರ್ದು. ಅವ್ರೇನಾದ್ರು ನೀವು ಅವ್ರೇನಾದ್ರು ಕೇಳಬೇಕಾದ್ರೆ ಕಾಂಗ್ರೆಸ್ ಒರಿಜಿನಲ್ಲು ವಿಜಯನಗರ ಕೇಳಬೇಕಾದ್ರೆ ಜಯಪ್ರಕಾಶ್ ಹೆಗ್ಡೆ ಅವ್ರ ಹತ್ರ ಹೋಗಿ ಅವ್ರು ಮಾತಾಡ್ತಾರೆ. ಇಲ್ಲ ಅಂತ ಅವ್ರ ಸೆಕ್ರೆಟರಿ ಯಾರಿದ್ದಾರೆ ಅದಕ್ಕೆ ಸಂಬಂಧಪಟ್ಟವರು ಅವ್ರ ಯಾರು ಆಫೀಸರ್ ಇದ್ದಾರೆ, ದಯಾನಂದ ಯಾರು, ಅವ್ರ ಹತ್ರ ಹೋಗಿ ಮಾತಾಡಿದ್ರೆ ಅವ್ರಿಗೆ ಉತ್ತರ ಸಿಗ್ಬೋದು. ಇಲ್ಲ ಅಂದ್ರೆ ಅವ್ರ ಹತ್ರ ಸಂಪರ್ಕ ಮಾಡಿದ್ರೆ ಅವ್ರ ವಿಚಾರ ತಿಳಿಬೋದು. ಈ ರೀತಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ಈ ರೀತಿ ಮಾತಾಡ್ತಾರೆ.
ಸರ್, ಇನ್ನೂ ಒಂದು ವರ್ಷ ಬೇಕಾಗುತ್ತೆ ಸರ್. ಸತೀಶ್ ಜಾರಕಿಹೊಳಿ ಹೇಳ್ತಿದ್ರು, ತುಂಬಾ ಅಷ್ಟು ಸುಲಭ ಇಲ್ಲ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾ ಇದ್ರು.
ನಾನೀಗ ಅದನ್ನು ಮಾತಾಡಕ್ ಹೋಗಲ್ಲ. ಅವೆಲ್ಲ ಏನಿದ್ರು ಕ್ಯಾಬಿನೆಟಲ್ಲಿ ಮಾತಾಡ್ತೀವಿ, ಇಂಟರ್ನಲ್ ಮಾತಾಡ್ತೀವಿ, ಪಬ್ಲಿಕ್ ವಿಚಾರ ಮಾತಾಡೋಕೆ ಇಷ್ಟ ಆಗಲ್ಲ.
CET ಪರೀಕ್ಷೆ ಸರ್ ಜನಿವಾರ.
ನಾನು GAT ಅದು ಜನವಾರ ತಗ್ಸಿದ್ದೆಲ್ಲ ತಪ್ಪು. ಆ ಸಂಪ್ರದಾಯಗಳನ್ನ ಯಾರು ಕೂಡ ಮಾಡೋಕ್ಕಾಗಲ್ಲ. ಆಗ್ಬೋದು, ಇಲ್ಲಾಂದ್ರೆ ಬೀಗ ಕಟ್ಕೊಂಡಿರ್ತಾರೆ, ಚೂಡಿದಾರ ಹಾಕಿರ್ತಾರೆ, ಅವನ್ನೆಲ್ಲ ಮಾಡೋಕ್ಕಾಗಲ್ಲ. ಬರೀ ಪೊಲೀಸ್ ಇದ್ರಲ್ಲಿ ಮಾತ್ರ ಯಾವ್ದಾದ್ರು ಸೆಲೆಕ್ಷನ್ ಮತ್ತೊಂದು ವಿಷಯ ಆದಾಗ ಆ ಒಂದು ಪದ್ಧತಿ ಇದೆ. ಪೊಲೀಸ್ ಸೆಲೆಕ್ಷನ್ ಬಿಟ್ರೆ ಬೇರೆ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಆ ರೀತಿ ಯಾರೂ ತೆಗಿಬಾರ್ದು. ಅದು ತೆಗೆದೇ ತಪ್ಪು. ಈಗ ಏನಪ್ಪಾ ಅಂದ್ರೆ ಸ್ವಲ್ಪ ಎದ್ಕೊಂಡು ಏನಾದ್ರು ಒಂದು IT items, ಈಗ ಕೆಲವೆಲ್ಲ ಈ ಕಿವಿಗಳಿಗೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಇಯರ್ಫೋನ್ಗಳು ಹಾಕ್ತಾರೆ, ಬ್ಲೂಟೂತ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ, ಸಣ್ಣ ಸಣ್ಣ ಡಿವೈಸ್ ಕಿವಿ ಒಳಗಡೆ ಕಾಣದಂಗೆ ಒಳಗಡೆ ಇಟ್ಕೊಂಡ್ಬಿಟ್ಟಿರ್ತಾರೆ. ಇಂಥವೆಲ್ಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಕೆಲವು ಅನೇಕ ಘಟನೆಗಳು ನಡೆದಿರೋದ್ರಿಂದ ಯಾರೋ ಮಾಡ್ತಾರೆ. ಬಟ್ ಜನವಾರ ಮುಟ್ಟಿದ್ದು ತಪ್ಪಿದ್ದು ಅದು ಅವರ ಧರ್ಮದ ವಿಚಾರ, ಅವರವ್ರ ಹಾಕೊಂಡು ಬಂದಂಥದ್ದು. ಈ ಕೆಲವು ಹುಡುಗರು ಹುಡುಗಿರ್ತಾರೆ, ಕಿವಿಗೆ ಓಲೆ ಹಾಕಿರ್ತಾರೆ, ಕೆಲವು ಉಡದಾರ ಕಟ್ಕೊಂಡಿರ್ತಾರೆ, ಕೆಲವು ಜನವಾರ ಹಾಕೊಂಡಿರ್ತಾರೆ, ಓಲೆಗಳಾಗಿರ್ತದೆ, ಮಾಂಗಲ್ಯ ಸರ ಇರ್ತದೆ. ಅವೆಲ್ಲ ಕೂಡ ಮುಟ್ಬಾರ್ದು. ಇವೆಲ್ಲ ಇದು ನಮ್ಮ ಸರ್ಕಾರ ಈ ಯಾವುದಕ್ಕೂ ಇದಕ್ಕೆ ಅವಕಾಶ ಕೊಡೋದಿಲ್ಲ.
ಮುನಿರತ್ನ ಅವರು ರಾಜರಾಜೇಶ್ವರಿ ಟೈಮಲ್ಲಿ.